ಅದೇ ತಾನೇ ನಿಮಗೆ ಪರ್ಸನಲ್ ಆಗಿ ತಗೋತಿದ್ದೀರಾ? ಯಾವ ಚಾನಲ್? 100% ಬರ್ತೀವಿ, ಕರೀರಿ.
ಬನ್ನಿ, ನಾವೇ ಕರೆಯೋಣ ಸರ್, ನೀವು ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ.
ನಾನ್ ನಿಮ್ಮನ್ನ ಕರಿತಾ ಇದೀನಾ? ನಾನ್ ನಿಮ್ಮನ್ನ ಕರಿತಾ ಇದೀನಾ? ನೀವು ನನ್ನನ್ನು ಕರಿ ಹೋಗ್ಲಿ, ನೀವೆಲ್ಲರೂ ಹೊಡೀರಿ, ಯಾಕೆ ಬರಲ್ಲ?
ನಿಮ್ ಕಾಳಜಿ ಇದೆ ಅಲ್ವಾ?
ನಾವೆಲ್ಲ
ರೈತರು ಕೇಳಿದ್ಕೆ ಅದನ್ನ ಕೇಳಿದ್ರು, ನಾವೆಲ್ಲ ಕೇಳಿದ್ದು, ಮೀಡಿಯಾದವರೆಲ್ಲ ಕೇಳಿದ್ದು ರೈತರು ಯಶ್ ಅವ್ರು ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ ಅಂತ. ಅದನ್ನ ನಾವು ಮೀಡಿಯಾದಲ್ಲಿ ತೋರಿಸಿದೀವಿ.
ಕರೆಕ್ಟ್ ಅಲ್ವಾ sir?
Let me finish. ಅದನ್ನ ನಾವು ಕೇಳಿದೀವಿ. ಅದಕ್ಕೆ ನೀವ್ ಯಾಕೆ ವೈಯಕ್ತಿಕವಾಗಿ ತಗೋತೀರಾ? ಆಯ್ತು, ನೆಕ್ಸ್ಟ್ ಪ್ರೈಮ್ ಟೈಮ್ ಅಲ್ಲಿ ಕೇಳಿದ್ರಿ, ನಾವು ಅವಕಾಶ ಕೊಡ್ತೀವಿ, ಯಾಕೆ ಬರ್ತಿಲ್ಲ ನೀವು?
ಸರ್ ಒಂದೇ ಒಂದು ಪಾಯಿಂಟ್ ಹೇಳ್ತೀನಿ. ರೈತರು ಕೇಳಿದ್ರು ಅಂತ ಹೇಳಿದ್ರಲ್ವಾ, ಅದೇ ರೈತರು ಕೆಲವು ಪ್ರಶ್ನೆ ಕೇಳ್ತಿದಾರೆ ಅಂತ ನಾನು ಕೇಳಿದ್ದೀನಿ ನಿಮ್ಗೆ. ಅದೇ ತಾನೇ ನಿಮಗೆ ಪರ್ಸನಲ್ ಆಗಿ ತಗೋತಿದ್ದೀರಾ? ತಗೋತಿಲ್ವ? ಯಾವ ಚಾನಲ್ ಅವ್ರು ಸರ್ ನೀವು? ಯಾವ ಚಾನಲ್? ಓಕೆ, ನೀವು ಪಬ್ಲಿಕ್ ಟಿವಿ ಅವರು.
ಆಯ್ತಾ, ಒಂದ್ ನಿಮಿಷ ಸರ್, ವಿಡಿಯೋ ಕೊಟ್ಟಿರೋದು ನೀವು ಸರ್, ವಿಡಿಯೋ ಮಾಡಿ ಕಳಿಸಿರೋದು ನೀವು.
ನೀವು ಪಬ್ಲಿಕ್ ಟಿವಿ ಅವರು.
ನಿಮ್ ವಿಡಿಯೋ ಇನ್ನೊಂದ್ ಸರ್ತಿ ನೋಡಿ. ನೀವು ಪ್ರೈಮ್ ಟೈಮ್ ಕೇಳಿದಿರಾ, ಬನ್ನಿ, ಅವಕಾಶ ಕೊಡ್ತೀವಿ, ನೀವು ಯಾಕೆ ಬರ್ತಿಲ್ಲ ಸರ್?
ಒಂದಿನ ಅಲ್ಲ ರೀ,
ನೀವ್ ಎಷ್ಟು ದಿನ ಕೇಳ್ತೀವಿ ಅಷ್ಟು ದಿನ ಕೊಡ್ತೀವಿ ನಾವು.
ಓಕೆನಾ? ನಾನ್ ಸರಿ, yes, I am ready, Public TV is ready.
ಬನ್ನಿ, ಪ್ರೈಮ್ ಟೈಮ್ ಬನ್ನಿ, ಬನ್ನಿ, ಹಾ ಬನ್ನಿ. Yes,
Okay, ಇವತ್ತು ವೇದಿಕೆಯಲ್ಲಿ ಎಲ್ಲ ಚಾನಲ್ ಅವರು ಇದ್ದೀರಾ? ಎಲ್ಲರೂ ಇದ್ದೀರಾ?
ಎಲ್ಲ ಎಲ್ಲ
ಎಲ್ಲಾ ಚಾನಲ್ ಅವರು ಇದ್ರೆ ಪಬ್ಲಿಕ್ ಟಿವಿ ಅವರು ರೆಡಿ ಅಂದ್ರು. ಈ ಟಿವಿ ನ್ಯೂಸ್ ಅವ್ರು ನನಗೆ ರೆಡಿ ಅಂತ ಹೇಳಿದ್ದಾರೆ. ಇನ್ನೆಲ್ಲರೂ ರೆಡಿ ಅನ್ನಿ, ಬನ್ನಿ ಒಟ್ಟಿಗೆ ಕುತ್ಕೊಂಡು ಮಾಡೋಣ.
ಆಯ್ತು ಸರ್. ಒಂದ್ ನಿಮಿಷ, ಆಯ್ತು ಸರ್, ನಾವೆಲ್ಲ ಒಟ್ಟಿಗೆ ರೆಡಿ. ನೀವು ದರ್ಶನ್ ಬನ್ನಿ, ಉಪೇಂದ್ರ ಬನ್ನಿ, ಸುದೀಪ್, ನೀವೆಲ್ಲ ಒಟ್ಟಿಗೆ ಬನ್ನಿ, ಬನ್ನಿ.
100% ಬರ್ತೀವಿ, ಕರೀರಿ.
ನಾವ್ಯಾಕೆ ಕರೆಯೋಣ ಸರ್? ನೀವು ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ.
ನಾನ್ ನಿಮ್ಮನ್ನ ಕರಿತಾ ಇದೀನಾ? ನಾನ್ ನಿಮ್ಮನ್ನ ಕರಿತಾ ಇದೀನಾ? ನೀವು ನನ್ನನ್ನು ಕರಿ.
ನಿಮ್ ಕಾಳಜಿ ಇದೆ ಅಲ್ವಾ? ರೈತರ ಮೇಲೆ ಕಾಳಜಿ ಇದೆ ಅಲ್ವಾ ಸರ್?
ನಿಮಗೆ ಆಕ್ಟರ್ಸ್ ಗಳೆಲ್ಲ ಒಟ್ಟಿಗೆ ಬರ್ಬೇಕಾ, ಪ್ರೋಗ್ರಾಮ್ ಮಾಡ್ಬೇಕಾ ಹೇಳಿ?
ಒಂದ್ ನಿಮಿಷ, ನೋ ನಿಮ್ಗೂ ಅಷ್ಟೇ, ನಾವೆಲ್ಲ ಒಟ್ಟಿಗೆ ಸೇರ್ಬೇಕಾ?
ನನಗೆ ಅಲ್ಲಿ ಎಲ್ಲ ಒಟ್ಟಿಗೆ ಸೇರ್ಬೇಕು.
ನಮಗೂ ಒಟ್ಟಿಗೆ ಸೇರ್ಬೇಕಲ್ಲ.
ಕರೀರಿ ನೀವು.
ನೀವು ಕರೀರಿ ಸರ್, ನೀವು ಕರೀರಿ, ನೀವು ಕರೀರಿ ಸರ್.
ರೀ, ನಾ ಒಳ್ಳೆ ಕತೆ ಐತಲ್ರಿ. ನಾನು ಈ ವೇದಿಕೆ ಮೇಲೆ ಕರಿತೀನಿ, ಒಂದ್ ನಿಮಿಷ.
ಈಗ
ಈ
ಮಾಧ್ಯಮದವ್ರನ್ನ ನೀವು ಒಟ್ಟಿಗೆ ಬನ್ನಿ ಅಂತ ಕರೆಯೋರಾದ್ರೆ ಸರ್, ಇಲ್ಲಿ ಕೇಳಿ ಸರ್, ಇಲ್ಲಿ ಕೇಳಿ ಸರ್, ಇಲ್ಲಿ ಕೇಳಿ ಸರ್, ನಾವು ಕರಿತೀವಿ ಕೇಳಿ ಸರ್, ನಾವು ಕರಿತೀವಿ.
ವೇದಿಕೆಯಲ್ಲೇ ಕರಿತೀನಿ, ಕೆಲ್ಸ ಕರಿತೀನಿ ಕೇಳ್ರಿ. ನಾನ್ ಕರಿತಾ ಇದ್ದೀನಿ. ಹಾ ಹಾ
ನೀವು ಮಾಧ್ಯಮದವರೆಲ್ಲ ಒಟ್ಟಾಗಿ ಬನ್ನಿ ಅಂತಂದ್ರೆ ನಮ್ಮ ಕಾಳಜಿ, ಮಾಧ್ಯಮದವ್ರು ಒಟ್ಟಿಗಿದೀವಿ, ಅದಿದ್ರು ನಮ್ಮ ಕಾಳಜಿ ನಮ್ಗೆ ಗೊತ್ತು, ನಾವು ಅದನ್ನೇ ಕೇಳ್ತಾ ಇದೀವಿ.
ಹಾ
ನೀವು ಮಾಡಿಲ್ಲ ಅಂತ ನಾವೆಲ್ಲೂ ಹೇಳಿಲ್ಲ sir.
ಎಷ್ಟು ಸಲ ಚಿತ್ರರಂಗದವ್ರು ಒಟ್ಟಿಗೆ ಬಂದಿದೀವಿ ಹೇಳಿ ಹೇಳಿ.
Let me finish, let me finish. ಯಾಕೆ ಅಷ್ಟೊಂದು ಎಕ್ಸೈಟ್ ಆಗ್ತೀರಾ? ಆರಾಮಾಗಿ ಕೇಳಿ.
ನಾನ್ ಆಗ್ತಿಲ್ಲ, ನೀವ್ ಆಗ್ತಿದ್ದೀರಾ?
ನಾನ್ ಆಗ್ತಿಲ್ಲ ಸರ್, ನೀವ್ ಆಗ್ತಿರೋದು. ನಾನು ಆರಾಮಾಗಿ ಕೇಳ್ತಾ ಇದ್ದೀನಿ.
ನಾನು ಆರಾಮಾಗಿ ಹೇಳ್ತೀನಿ ಕೇಳಿ
ಹಾ ಹೇಳಿ ಅಷ್ಟೇ. ನಾವು ಒಟ್ಟಿಗಿರ್ತೀವಿ, ಹೆಂಗಿರ್ತೀವಿ ಅನ್ನೋದು ನಮ್ಗೆ ಗೊತ್ತು. ಸೊ ನಾವು ಅದನ್ನೇ ನಿಮ್ಮನ್ನು ಕೇಳ್ತಾ ಇರೋದು. ಎಲ್ಲ ಒಟ್ಟಿಗೆ ಬನ್ನಿ, ನೀವು ಬನ್ನಿ.
ಸರ್. ಎಷ್ಟು ಸಲ ಬಂದಿದೀವಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಇರಿ ಸರ್, ಯಶ್ ಅವ್ರ ತರ ಮಾತಾಡಕ್ ಅವಕಾಶ ಕೊಟ್ರಲ್ವಾ? ನಾನ್ ಮಾತಾಡೋದು ನೀವು ಮಾತಾಡ, ನಾನು ಇನ್ನು ಪ್ರಶ್ನೆ ಕಂಪ್ಲೀಟ್ ಮಾಡಿಲ್ಲ.
ಪ್ರಶ್ನೆ ಕೇಳ್ಬಿಟ್ಟು ನೀವೇ ಮಾತಾಡ್ತಿದ್ರ. ಫಿನಿಶ್ ಅಂದಾಗ ನಾನು ಫಿನಿಶ್ ಅಂತ ಹೇಳಿ, ನಿಮ್ ಪ್ರಶ್ನೆ ಮುಗಿದ್ಮೇಲೆ ಹೇಳಿ.
ಎಸ್ ಎಸ್ ಆಯ್ತು. ಈಗ ನಾವೆಲ್ಲ ಒಟ್ಟಿಗಿರ್ತೀವಿ ಅಂತ ನೀವು ಒಟ್ಟಿಗಿರ್ಬೇಕು ಅನ್ನೋಂಥದ್ದು. ಯಶ್ ಅವ್ರು ಮಾತ್ರ ಆಹ್ವಾನ ಕೊಡ್ತಾ ಇದ್ದೀರಾ. ಹೇಳಿಸಿ ಎಲ್ಲ ಸ್ಟಾರ್ ಹತ್ರ, ಉಪೇಂದ್ರ ಅವ್ರ ಹತ್ರ ಹೇಳಿಸಿ, ದರ್ಶನ್ ಅವ್ರ ಹತ್ರ ಹೇಳಿಸಿ, ಸುದೀಪ್ ಅವ್ರ ಹತ್ರ ಹೇಳಿಸಿ, ಹೌದು ಯಶ್ ಅವ್ರು ಕರೆಕ್ಟ್ ಆಗಿ ಮಾಡ್ತಿದ್ದಾರೆ, ಅವೆಲ್ಲ ಬರಕ್ ರೆಡಿ ಅಂತ ನೀವು ಹೇಳಿಸಿ. ಫಿನಿಶ್.
Thank you. Upendra, Darshan, Sudeep ಅವರು ಯಾರ್ಯಾರು ಎಲ್ಲ ಹಿರಿಯ ಕಲಾವಿದರು ಒಂದು ವೇದಿಕೆ ಮೇಲೆ ಇದೆಷ್ಟೋ ಸಲ ನಾವು ಬಂದಿದ್ದೀವಿ.
ಏನಕ್ಕೆ ಸರ್?
ಹೋರಾಟಕ್ಕೆ ಬಂದಿದ್ದೀವಿ, ಮಹದಾಯಿ ಹೋರಾಟಕ್ಕೆ ಹುಬ್ಬಳ್ಳಿಗೆ ಬಂದಿದ್ದೀವಿ,
ಯಾವ ಹೋರಾಟ? ಹೋರಾಟ ಹೇಳಿ ಸರ್, ಹೋರಾಟ ಯಾವ್ದು? ಯಾರ್ಯಾರು ಬಂದಿದ್ರಿ?
ಎಲ್ಲರೂ ಬಂದಿದ್ದೀವಿ.
ಯಾರ್ಯಾರು ಬಂದಿದ್ರಿ?
ದರ್ಶನ್ ಅವ್ರು ಬಂದಿದ್ರು, ಸುದೀಪ್ ಅವ್ರು ಬಂದಿದ್ರು, ಉಪೇಂದ್ರ ಅವ್ರು ಬಂದಿದ್ರು, ಶಿವಣ್ಣ ಅವ್ರು ಬಂದಿದ್ರು, ಪುನೀತ್ ಅವ್ರು ಬಂದಿದ್ರು, ರವಿಚಂದ್ರನ್ ಸರ್ ಬಂದಿದ್ರು, ಅಂಬರೀಷ್ ಅಣ್ಣ ಬಂದಿದ್ರು, ಎಲ್ಲರೂ ಬಂದಿದ್ರು, ಎಲ್ಲ ಹೋರಾಟಗಾರರು.
ಓಕೆ ಓಕೆ, ನಾವು ಅಷ್ಟೇ ಸರ್, ಮಂಡ್ಯ ರೈತರ ವಿಚಾರವಾಗಿ ಎಲ್ಲಾ ಚಾನೆಲ್ಗಳನ್ನು ಎಲ್ಲಾ ಮಾಧ್ಯಮದವರು ಸುದ್ದಿ ಮಾಡಿದೀವಿ.
ಅದೇ ಹೇಳ್ತೀನಿ ಸರ್, ನೀವು ಸುದ್ದಿ ಮಾಡ್ತಾ ಇದ್ದೀರಾ ಸರ್, ಸುದ್ದಿ ಮಾಡ್ತಿಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ನಾವು ಮಾಡಿ ನಮ್ ಕಾಲೇಜು ನಾವು ತೋರಿಸಿದೀವಿ. ಅಲ್ಲಲ್ಲ ಅಲ್ಲಲ್ಲ, ಅಂದ್ರೆ ಇನ್ The sense ಸುದ್ದಿ ಅಂತಂದ್ರೆ ನಾವೇನೋ ಸುದ್ದಿ ಕ್ರಿಯೇಟ್ ಮಾಡ್ತಾ ಇದೀವಿ ಅಂತಲ್ಲ, ಅಲ್ಲಿನ ಜನರ ರೈತರ ಸಮಸ್ಯೆಗಳನ್ನು ನಾವು ತೋರಿಸಿದೀವಿ, ಎಲ್ಲರೂ ತೋರಿಸಿದೀವಿ. ಯಾವ್ದೋ ಸಿಂಗಲ್ ಮೀಡಿಯಾ ಬಗ್ಗೆ ಅಲ್ಲ, ನೀವು ಟಾರ್ಗೆಟ್ ಮಾಡಿ ಹೇಳುವಂತದ್ದು ಸಿಂಗಲ್ ಮೀಡಿಯಾ ವಿಡಿಯೋಗಳನ್ನು ಕಳಿಸುವಂತದ್ದು.
ಅದನ್ನೇ
ಲೆಟ್ ನಾನು ಈಗಲೇ ಹೇಳ್ತಾ ಇದ್ದಿಲ್ಲ, ಬನ್ನಿ ಪ್ರೈಮ್ ಟೈಮ್ ಅಲ್ಲಿ ನೀವು ಎಷ್ಟು ದಿನ ಬರ್ತೀರೋ ಬನ್ನಿ, ರೆಡಿ.
ಅಲ್ಲ ರೀ, ಈಗ ನಾನ್ ನಿಮಗೆ ನಾನು ಹೇಳ್ತೀರ, ನಾನು ರೆಡಿ.
ಪ್ರೈಮ್ ಟೈಮ್ ನಾವು ರೆಡಿ, ನೀವೇ ಬರ್ಲಿಲ್ಲ, ಬನ್ನಿ ಬನ್ನಿ ಸರ್, ರೆಡಿ ಅಂತ ಇದ್ದೀರಾ, ನೀವ್ ಯಾಕೆ ಬರ್ತಿಲ್ಲ?
ಈಗ ಈಗ ಒಂದೇ ನಿಮಿಷ, ನೀವು ನಿಮ್ಗೆ ಅರ್ಥನೇ ಆಗ್ತಿಲ್ವಲ್ಲ ಸರ್.
ನನಗೆ ಅರ್ಥ ಆಗ್ತಿದೆ ಸರ್, ನಿಮ್ಗೆ ಅರ್ಥ ಆಗ್ತಿಲ್ಲ ಅಷ್ಟೇ.
ಈಗ ನಾನೊಂದು ಹೇಳ ನಿಮ್ಗೆ, ನಾನು ನಿಮ್ಮ ಇದಕ್ಕೆ ಬರ್ತೀನಿ, ಆವಾಗ ಎಲ್ರಿಗೂ ಇದಾಗುತ್ತಾ, ಅದು ರೀಚ್ ಆಗುತ್ತಾ?
ಹೇಳಿ ಹೇಳಿ ಸರ್. ಹೌದು,
ರೀಚ್ ಆಗುತ್ತಾ? ಎಲ್ಲರೂ ಒಟ್ಟಿಗೆ ಇದ್ರೆ
ಪರ್ಟಿಕ್ಯುಲರ್ ಸರ್, ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಹೆಸರು ಹೇಳೋದಕ್ಕೆ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ.
ಪರ್ಟಿಕ್ಯುಲರ್ ಆಗಿ ನೀವೇ ಆಹ್ವಾನ ಕೊಟ್ಟಿದ್ದಲ್ವಾ ಸರ್ ನನಗೆ?
ಅದನ್ನೇ ನೀವೇ, ನಾವು ಈಗಲೂ ಆಹ್ವಾನ ಕೊಡ್ತೇವೆ ಬನ್ನಿ ಅಂತ.
ಅಲ್ಲ ಸರ್, ರಂಗನಾಥ್ sir ಹತ್ರ ನಾನು ಮಾತಾಡಿದ್ನಲ್ಲ sir,
ನಾವು on air sir, on air ಅಲ್ಲಿ ನಾವು ಈಗಲೂ ಹೇಳ್ತಾ ಇದೀವಿ ಬನ್ನಿ, ಈಗ್ಲೂ ಪ್ರೈಮ್ ಟೈಮ್ ಅಲ್ಲಿ ನಿಮ್ಮನ್ನು ಕೂರಿಸ್ತೀವಿ ಬನ್ನಿ.
ಅಲ್ಲ, ನಿಮ್ಗೆ ಪ್ರಶ್ನೆ ಅರ್ಥ ಆಗ್ತಿಲ್ವಾ?
ನಾನು ಹೇಳ್ತಾ ಇದ್ದೀನಿ ಸರ್, ನೀವು ಬರೀ ಫೋನಲ್ಲಿ ಮಾತಾಡ್ಬಿಟ್ರೆ ಬನ್ನಿ. ಅವತ್ತು ಕೂಡ ಅದನ್ನೇ ಹೇಳಿರೋದು, ಬನ್ನಿ ಮಾತಾಡೋಣ ಅಂತ.
ಅಲ್ಲ, ಈಗ ನಾನು ಒಂದ್ ನಿಮಿಷ ಆಯ್ತು, ನಾನ್ ವೇದಿಕೆ ಫಿಕ್ಸ್ ಮಾಡಿದ್ರೆ ಬರೋದಕ್ಕೆ ನಿಮ್ಗೆ ಏನ್ ಸರ್ ಪ್ರಾಬ್ಲಮ್?
ಇಲ್ಲ ಇಲ್ಲ,
ನಾವು ಅದನ್ನೇ
ಈಗೋನಾ?
ನಿಮಿಷ ವೇದಿಕೆ ಫಿಕ್ಸ್ ಮಾಡಿದ್ರೆ ಬರೋದಕ್ಕೆ ಏನು ಸಮಸ್ಯೆ ಇಲ್ಲ.
ಈಗೋನಾ?
ಫಸ್ಟ್ ನೀವು ಹೇಳಿದ್ದು ರೈತರ ಸಮಸ್ಯೆ ಚರ್ಚೆಗೆ ನಾನು ರೆಡಿ ಅಂತ.
ಚರ್ಚೆ ಅಲ್ಲ, ಕಾರ್ಯಕ್ರಮಕ್ಕೆ. ಚರ್ಚೆ ದಿನ ಮಾಡ್ತೀವಿ ಸರ್.
ಸರ್, ಕಾರ್ಯಕ್ರಮ ಚರ್ಚೆಗೆ ಏನ್ ಡಿಫ್ರೆನ್ಸ್ ನಿಮ್ ಪ್ರಕಾರ?
ಕಾರ್ಯಕ್ರಮಕ್ಕೆ ನಾವು ರೆಡಿ ಬರ್ಬೇಕು.
ಇದೆ ಡಿಫರೆನ್ಸ್ ಇದೆ.
ಏನು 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 ಚರ್ಚೆ ಅಂದ್ರೆ ಏನು?
ಚರ್ಚೆ ಬೇರೆ, ಕಾರ್ಯಕ್ರಮ ಬೇರೆ. ಚರ್ಚೆ ಒಂದು ದಿನ ಚರ್ಚೆ ನಡೆಯುತ್ತೆ, ಕಾರ್ಯಕ್ರಮ ನಾನು ಹೇಳ್ತಾ ಇರೋದು ಅವೇರ್ನೆಸ್, ಏನೇನ್ ಸ್ಕೀಮ್ಗಳಿದೆ, ಏನೇನ್ ಇದಿದೆ ಅದನ್ನೆಲ್ಲ ಶೂಟ್ ಮಾಡಿ ನಾವು ಅದನ್ನ ಆಡ್ಸ್ ತರ ಮಾಡಿ ಪ್ರಮೋಟ್ ಮಾಡಬೇಕು.
ಓಕೆ,
ಅದು ಚರ್ಚೆ ಆಗಲ್ಲ, ಅದು ಪ್ರೋಗ್ರಾಮ್ ಆಗುತ್ತೆ.
ಅಲ್ಟಿಮೇಟ್ ಎಲ್ಲ ವಿಷಯ ಜನಕ್ಕೆ ರೀಚ್ ಆಗ್ಬೇಕು ಅನ್ನೋದು ಅಷ್ಟೇ ಅಲ್ವಾ?
ಹೌದು, ಕರೆಕ್ಟ್ ತಾನೆ?
ಅಷ್ಟೇ ಅಲ್ವಾ? ಫಸ್ಟ್ ಒಂದು ಸವಾಲ್ ಕೊಟ್ರಿ, ನಾನು ಬರ್ತೀನಿ ಕಾರ್ಯಕ್ರಮ ಮಾಡಿ ರೈತರ ಪರವಾಗಿ ನಾವು ರೆಡಿ ಇದೀವಿ ಅಂತಂದ್ರೆ ಆಹ್ವಾನ ಕೊಟ್ರಿ, ಬರ್ಬೇಕಾಗಿತ್ತು.
ಊರಿ ಅಲ್ಲ, ಇವಾಗ ನಾನು ಹೇಳ್ತಾ ಇರೋದು ಕೇಳಿಸ್ಕೊಳ್ಳಿ, ಆ ಸ್ಟೇಜ್ ದಾಟಿ ನೀವೆಲ್ಲರೂ ರೆಡಿ ಇದ್ದೀರಾ, correct, but why not under one platform? ನಾನು ಯಾಕೆ ಕೇಳಿದೆ, ರಂಗನಾಥ್ ಸರ್ ಬರಬೇಕು, ಎಲ್ಲ ಹಿರಿಯರು ಬರಬೇಕು, ಒಂದ್ ವೇದಿಕೆಯಲ್ಲಿ ನೀವೆಲ್ಲ ಸೇರಿದ್ರೆ 5 ನಿಮಿಷಕ್ಕೆ ಸಾಲ್ವ್ ಮಾಡ್ತೀರಾ, ಅಷ್ಟು ಕೆಪಾಸಿಟಿ ಇರೋರು ನೀವು.
ಹೇಳ್ತಿರೋದು ನೀವು ಬನ್ನಿ ಅಂತ.
ಕಳಿಸ್ತೀವಿ
ಕರ್ಸಿ ಸರ್, ಕರ್ಸ್ ಮಾತಾಡಿ ನೀವು.
ಸರ್, ಒಂದು ಒಳ್ಳೆ ವಿಭಾಗ ಹೋಗ್ಲಿ, ನೀವೆಲ್ಲರೂ ಹೊಡೀರಿ, ಯಾಕೆ ಬರಲ್ಲ? ನಾವೆಲ್ಲ ಮಾಧ್ಯಮ ಒಟ್ಟಿಗೆ ಬರ್ತಾ ಇದೀವಿ, ಚಿತ್ರರಂಗ ಯಾಕೆ ಬರಲ್ಲ ಅಂತ.
ಹೊಡೆದಾದ್ಮೇಲೆ ಯಾಕೆ ಬರ್ಬೇಕು?
ಯಾಕೆ ಬರ್ಬೇಕು?
ನಾವು ಹೊಡೆದಾದ್ಮೇಲೆ ಯಾಕೆ ಬರ್ಬೇಕು?
ಅಲ್ಲ, what are you trying to prove? ಅವ್ರು ಬರಲ್ಲ ಅಂತಿದ್ರ ಬರ್ಬೇಕು ಅನ್ನೋ ಆಸೆ ಇದೆಯಾ?
ಗೊತ್ತಿರೋದು ನೀವ್ ಹೇಳಿ, ನೀವ್ ನಮ್ಗೆ ಹೇಳಿದ್ರಲ್ವಾ ಸರ್, ನೀವ್ ಹೆಂಗ್ ಹೇಳಿದ್ರಿ ಎಲ್ಲಾ ಮಾಧ್ಯಮಗಳು ಒಟ್ಟಾಗಲ್ಲ ಅಂತ, ಎಲ್ಲ ಒಟ್ಟಿಗೆ ಬನ್ನಿ ಅಂತ ಯಾಕೆ ಹೇಳಿದ್ರಿ
ಎಲ್ಲರೂ ಬರ್ತೀವಿ ಅಂತ ಸವಾಲ್ ಮಾಡಿಲ್ಲ ಸರ್, ನೀವ್ ಸವಾಲ್ ಮಾಡಿದ್ರಿ ಅದಕ್ಕೆ ರೆಡಿ ಅಂತ.
ನಾನ್ ಸವಾಲ್ ಮಾಡ್ತಿದ್ದೀನಿ, ಬರಲ್ಲ ಬನ್ನಿ ಅಂತ.
ಅಂತ? ಸವಾಲ್ ಮಾಡ್ತಾ ಇದೀವಿ, ಬರಲ್ಲ ಅಂತ.
ನೀವು ಬರಲ್ಲ ಅಂತ ಗೊತ್ತು ನನಗೆ, ನಾನ್ ಬರ್ತೀನಿ.
ಸರ್, ನೀವು ಎಷ್ಟ್ ಬರ್ತಾರೆ, ಬೇರೆಯವ್ರು ಯಾಕೆ ಬರಲ್ಲ?
ರೈ, ಈಗ ನನ್ನ ನಿಮ್ಮ ನಡುವೆ ಆಗುತ್ತೆ, ಒಂದ್ ನಿಮಿಷ, ನನ್ನ ಮಾಧ್ಯಮದ ನಡುವೆ ನಾನ್ ಮಾತಾಡ್ತಾ ಇದ್ದೀನಿ, ಇದು ನನ್ನ ವೈಯಕ್ತಿಕ ನಿರ್ಧಾರ. ನನ್ನ ಲೈಫ್ನ ನಾನು ಡೆಡಿಕೇಟ್ ಮಾಡಕ್ ನಾನು ರೆಡಿ ಇದ್ದೀನಿ. ಇನ್ನೊಬ್ರು ಡೆಡಿಕೇಟ್ ಮಾಡಿ ಅಂತ ನಾನು ಕೇಳಕ್ಕಾಗಲ್ಲ, ಬಟ್ ಮಾಧ್ಯಮನ ನಾನು ಕೇಳ್ತೀನಿ, because ನೀವು ಡೆಡಿಕೇಟ್ ಮಾಡ್ತಾ ಇದ್ದೀರಾ ಲೈಫ್ನ, ಒಂದ್ ಪ್ಲಾಟ್ಫಾರ್ಮ್ ಬನ್ನಿ, ನಾನು ಕೇಳ್ತೀನಿ.
ವೈಯಕ್ತಿಕವಾಗಿ ಯಾರು?
ನಾವು ಡೆಡಿಕೇಟ್ ಮಾಡಕ್ ರೆಡಿ ಇದೀವಿ ಸರ್. ಬೇರೆಯವ್ರ ಕತೆ ನಾವು ಮಾತಾಡಕ್ಕಾಗಲ್ಲ. ನಾವು ಬೇರೆಯವ್ರ ಅವ್ರವ್ರ ಅನುಸಾರವಾಗಿ ಅವ್ರವ್ರು ಮಾಡ್ತಾ ಇದಾರೆ ಸರ್. ರೈತರ ಪರವಾಗಿ ಬಂದಾಗ ಅವ್ರು ಏನೇನ್ ಮಾಡ್ಬೇಕು ಅನ್ಸುತ್ತೆ ಮಾಡ್ತಾರೆ.
ಕರೆಕ್ಟು.
ನಾವು ಮಾಡಕ್ ರೆಡಿ ಇದೀವಿ, ಬನ್ನಿ.
ಒಂದು ಈಗ ಇಷ್ಟು ವರ್ಷ ನಿಮ್ ಕಾರ್ಯಕ್ರಮಗಳಲ್ಲಿ ನಾನು ಬಂದಿದ್ದೀನಲ್ವಾ, ಒಂದೇ ಒಂದ್ ನಾನ್ ಕರಿತಾ ಇದ್ದೀನಿ, ಎಲ್ರು ಬಂದ್ರಪ್ಪ.
ಸರ್, ಎಲ್ಲರಿಗೂ ನೀವು ಒಟ್ಟಿಗೆ ಬಂದಿದ್ದೀರಾ?
ಸರ್, ನಾನ್ ಕರಿತಾ ಇದ್ದೀನಿ ಸರ್, ನಿಮ್ಮೆಲ್ಲರಿಗೂ ನಾನು ಬಂದಿದ್ದೀನಿ. ನಾನು ಒಟ್ಟಿಗೆ ಒಂದ್ ಜಾಗಕ್ಕೆ ಮಾತ್ರ ಬರಕ್ ಸಾಧ್ಯ.
ಸರ್, ನಾವು ಕರಿತಾ ಇದೀವಿ, ಈಗಲೂ ಪ್ರೀತಿಯಿಂದ ಕರಿತಾ ಇದೀವಿ.
ಈಗ ಒಂದ್ ಕೆಲಸ ಮಾಡಿ, ಈಗ ಎಷ್ಟು ಒಂದು ರಿಕ್ವೆಸ್ಟ್, ಇಷ್ಟು ವರ್ಷ ಪಬ್ಲಿಕ್ ಟಿವಿಗೆ ಬಂದಿದ್ದೀನಿ, TV9 ಬಂದಿದ್ದೀನಿ, ಎಲ್ಲಾ ಚಾನೆಲ್ಗೂ ಬಂದಿದ್ದೀನಿ.
ಪ್ರೀತಿ
ನಾನು ಒಂದೇ ಒಂದು ಕಾರ್ಯಕ್ರಮ ಮಾಡ್ತೀನಿ, ಎಲ್ಲರೂ ಬನ್ನಿ, ಎಲ್ಲರೂ ಒಂದು ವೇದಿಕೆ ಸೇರಿ ಈಗ ಬಿಟ್ಬಿಡೋಣ.
ಸರ್, ನಾವು ಒಂದು ಕಾರ್ಯಕ್ರಮ ಮಾಡ್ತೀವಿ, ನೀವೆಲ್ಲರೂ ಒಟ್ಟಿಗೆ ಬನ್ನಿ.
ಅಲ್ಲ, ನೀವು ಒಬ್ರು ಅಂತಿದ್ದೀರಲ್ಲ ಸರ್.
ಅಲ್, ನೀವು ಒಬ್ಬರೇ ಅಂತಾರದಲ್ವಾ?
ನಾನು ಎಷ್ಟು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ.
ನಾವು ನಮ್ಮ ಮಾಧ್ಯಮದ ಪರವಾಗಿ ರಿಕ್ವೆಸ್ಟ್ ಮಾಡ್ತಾ ಇದೀವಿ.
ಪಬ್ಲಿಕ್ ಟಿವಿ ಅವ್ರು ಫಸ್ಟ್ ನನ್ನ ಆಹ್ವಾನಕ್ಕೆ ಇದು ಮಾಡಿದ್ರು, ಅದಕ್ಕೆ ಫಸ್ಟ್ ಪಬ್ಲಿಕ್ ಟಿವಿಗೆ ನಾನು ಹೋಗ್ತೀನಿ. ಅದಾದ್ಮೇಲೆ ಯಾರು ನೆಕ್ಸ್ಟ್ ಯಾರು ಮಾಡಿದ್ರು.